ವೀಕ್ಷಕರ A one Kannada news HAVERI, ನಾನು ಬೀರೇಶ್ ಪೂಜಾರ್. ನಗರದಲ್ಲಿ ಇಂದು ವಿಶ್ವ ಹಿಂದೂ ಪರಿಷತ್, ಭಜರಂಗದಳ, ಬಿಜೆಪಿ ಮುಖಂಡರ ರಹಸ್ಯ ಸಭೆ ನಂತರ ಹೇಳಿದ್ದೇನು ಒಮ್ಮೆ ನೋಡಿ.
ವಿಷಯಗಳ ಬಗ್ಗೆ ಚರ್ಚೆ ಮಾಡಬೇಕು ಮತ್ತು ರಾಣೆಬೆನ್ನೂರು ನಗರ ಮತ್ತು ರಾಣೆ ರಾಣೆಬೆನ್ನೂರು ಗ್ರಾಮಾಂತರದಲ್ಲಿ ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗದಳದ ಕಾರ್ಯಕರ್ತರನ್ನ ಹೆಚ್ಚಾಗಿ ನಾವು ಬೆಳೆಸಬೇಕು ಮತ್ತು ಅವರಿಗೆ ಜವಾಬ್ದಾರಿಯನ್ನು ಕೊಡೋದ್ರ ಮುಖಾಂತರ ರಾಣೆಬೆನ್ನೂರು ಮತ್ತು ಇಡೀ HAVERI ಜಿಲ್ಲಾದ್ಯಂತ ಸಂಘಟನೆಯನ್ನು ಮತ್ತಷ್ಟು ತೀವ್ರಗೊಳಿಸಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರನ್ನು ತಯಾರಿ ಮಾಡಬೇಕು, ಅವರಿಗೆ ಎಲ್ಲ ಟ್ರೈನಿಂಗ್ ಕೊಡಬೇಕು ಅನ್ನೋ ವಿಷಯವಾಗಿ ಇವತ್ತಿನ ದಿವಸ ಚರ್ಚೆ ಆಯಿತು. ಮತ್ತು ಬರುವಾಗ ಮೊನ್ನೆ ಏನು ರಾಣೆಬೆನ್ನೂರಿನಲ್ಲಿ ವೈದ್ಯರ ಮೇಲೆ ನಡೆದಂಥ ಹಲ್ಲೆಯನ್ನು ಖಂಡಿಸಿ ಇವತ್ತು ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಅವ್ರ ಜೊತೆ ಮಾತಾಡಿ ವಿಷಯವನ್ನು ಎಲ್ಲ ತಿಳು ತಿಳು ತಿಳಿಸಿ ಬಂದಿದ್ದೇವೆ. ಮತ್ತು ಇಲ್ಲಿ ರಾಣೆಬೆನ್ನೂರು ಮತ್ತು ಸುತ್ತಮುತ್ತಲಿನ ಹಳ್ಳಿಯಲ್ಲಿ ಏನು ಹಿಂದೂಗಳ ಮೇಲೆ ನಡೆಯುವಂಥ ದೌರ್ಜನ್ಯಗಳನ್ನ ಖಂಡಿಸಿ ಇವತ್ತು ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಎಸ್ ಪಿ ಅವರು ಯೋಗ್ಯ ಕ್ರಮ ಕೈಗೊಳ್ತೀನಿ ಅಂತೇಳಿ ನಮ್ಗೆ ಭರವಸೆಯನ್ನು ಕೊಟ್ಟಿದ್ದಾರೆ ಮತ್ತು ತನಿಖೆಯನ್ನು ಒಳ್ಳೆಯ ರೀತಿಯಾಗಿಂದ ನಡೆಸ್ತಾ ಇದ್ದೀವಿ ಅನ್ನೋದನ್ನು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ನಮಗೆ ವಿಶ್ವಾಸ ಇದೆ, ಎಸ್ ಪಿ ಅವರು ಭಾಳ ಅಗ್ರೆಸಿವ್ ಇದ್ದಾರೆ ಅಂತ ಅನಿಸ್ತಾ ಇದೆ. ನೋಡ್ತೇವೆ ಮುಂದಿನ ದಿನದಲ್ಲಿ, ಇಲ್ಲ ಅಂದರೆ ಮುಂದಿನ ದಿನದಲ್ಲಿ ಹೋರಾಟವನ್ನು ನಾವು ತೆಗೆದುಕೊಳ್ಳುತ್ತೇವೆ.
ಸರ್, ಕಾರ್ಯಕರ್ತರ ಮನೋಧೈರ್ಯ ಹೆಚ್ಚಿಸಲು ಅವ್ರಿಗೆ ಏನು ಏನು ಸಲಹೆ ಕೊಡ್ತೀರಿ?
ಕಾರ್ಯಕರ್ತರ ಮನೋ ಅವರಿಗೆ ಟ್ರೈನಿಂಗ್ ಕ್ಯಾಂಪ್ಗಳನ್ನ ಮಾಡ್ತೇವೆ ಬರುವಂಥ ಬರುವಂಥ ದಿನದಲ್ಲಿ. ಈಗ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ತಾರೀಕು ಹುಬ್ಬಳ್ಳಿಯಲ್ಲಿ ಎರಡು ದಿವಸದ ಅಭ್ಯಾಸ ವರ್ಗವನ್ನು ಇಟ್ಟುಕೊಂಡಿದ್ದೀವಿ. ಬರುವಂಥ ದಿನದಲ್ಲಿ ಇಲ್ಲಿ ರಾಣೆಬೆನ್ನೂರು ನಗರದಲ್ಲಿಯೂ ಸಹ ಅವರಿಗೆ ಕ್ಯಾಂಪ್ಗಳನ್ನ ಕಂಡಕ್ಟ್ ಮಾಡ್ತೀವಿ. ಸಮಾಜ ದೊಡ್ಡದಿದೆ, ಈ ರೀತಿ ಆಗೋದು ಸಹಜ ಇದೆ, ಅವರಿಗೂ ನಾವು ಮನವೊಲಿಸೋಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಅವತ್ತಿನ ದಿವಸ ನಾನು ಇರಲಿಲ್ಲ. ತುಮಕೂರಲ್ಲಿ ನಮ್ಮದು ಮೀಟಿಂಗ್ ಇತ್ತು ಭಾಜಪದ್ದು, ಅದಕ್ಕೆ ಅಲ್ಲಿ ಹೋಗಿದ್ದೆ. ಬಂದಮೇಲೆ ಸಾಯ ರಾತ್ರಿನೇ ಗೊತ್ತಾಯಿತು. ಗೊತ್ತಾದ್ಮೇಲೆ ನೆಕ್ಸ್ಟ್ ಡೇ ಹೋಲ್ ಡೇ ನಾವು ನಮ್ಮ ನರೇಂದ್ರ ಮೋದಿಜಿಯವರ ಬೆಳಗ್ಗೆ ಹೋಮ ಅವು ಇವು ಇದು ಮಧ್ಯಾಹ್ನ ಮಟ್ಟ ಅದೇ ಕಾರ್ಯಕ್ರಮದಲ್ಲಿದ್ವಿ. ಬೆಳಗ್ಗೆ ನಾನು ಪಿ ಎಸ್ I ಹಚ್ಚಿದಾಗ ಮಧ್ಯಾಹ್ನ ಸಿಗ್ತೀನಿ, ಮಧ್ಯಾಹ್ನ ಹೋದ್ವಿ ನಾವೆಲ್ಲರೂ. ಹೋಗಿ ಆ ಘಟನೆ ಬಗ್ಗೆ ತಿಳ್ಕೊಂಡಿದ್ವಿ. ತಿಳ್ಕೊಂಡ್ಮೇಲೆ ಅವ್ರ ಹತ್ರ ಹೋದ್ಮೇಲೆ ನಾನು ಹೇಳಿದೆ, ನೋಡಿ ಯಾರೇ ಏನೇ ಇದ್ರೂ ಕೂಡ ಯಾರು ಕೂಡ ಕಾನೂನನ್ನು ಕೈಯಲ್ಲಿ ತಗೊಳ್ಬಾರ್ದು, ಅದಕ್ಕೆ ಯಾರು ಮಾಡಿದ್ರೆ ಅವ್ರ ಮೇಲೆ ಆ್ಯಕ್ಷನ್ ತೊಗೊಳ್ರಿ ಅಂತ ಹೇಳಿದೆ. ಬಟ್ ಈ ಥರ ಆಗೋದ್ರಿಂದ ಒಂದು ಕಲಹಗಳು ಚಾಲು ಆಗ್ತವೆ, ಕೋಮು ಗಲಭೆಗಳು ಆಗ್ತವೆ. ಆದ್ರ ಇದನ್ನು ಸ್ಟ್ರಿಕ್ಟಾಗಿ ಯಾರು ಕಲ್ಪ್ರಿಟ್ ಇದ್ದಾರೆ, ಯಾರು ಮಾಡಿದ್ದಾರೆ, ಅದಕ್ಕೆ ನಿಮ್ಮ ಹತ್ರ ವಿಡಿಯೋ ಎಲ್ಲ ಇದೆ, ಅವ್ರು ಯಾರಿದ್ದಾರೆ ಅವರಿಗೆಲ್ಲ ಮಾಡಿ ಅಂದಾಗ ಇದೆಲ್ಲ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಮೊನ್ನೆ ಕೂಡ ಮಾಡಿದ್ದಾರೆ, ನಿನ್ನೆ ಕೂಡ ನಿನ್ನೆ ಕೂಡ ಅವ್ರ ಮನೆ ಮನೆಗೆ ಹೋಗಿ ಯಾರು ಇನ್ವಾಲ್ವ್ಮೆಂಟ್ ಇದೆ ಅವ್ರ ಮನೆಗೆ ಹೋಗಿ ಅವ್ರನ್ನ ಅರೆಸ್ಟ್ ಮಾಡ್ತಕ್ಕಂಥದ್ದು ಕೂಡ ಮಾಡಿದ್ದಾರೆ. ಖಂಡಿತವಾಗಿ ಅವರು ಕೂಡ ಸ್ಪಂದಿಸಿದ್ದಾರೆ. ಅದರ ಅರ್ಥ ಏನು, ನಾವು ಮುಂದೆ ಈ ಥರ ಘಟನೆಗಳು ಆಗಬಾರ್ದು, ಎಲ್ಲರೂ ಕೂಡ ಸುರಕ್ಷತೆ ಇರಬೇಕು ಅನ್ನೋ ದೃಷ್ಟಿಯಿಂದ ನಾವು ಅವ್ರನ್ನ ಭೇಟಿಯಾಗಿದ್ದು. ಅದನ್ನು ಡಿ ವೈ ಎಸ್ ಪಿ ಆಗಲಿ, ಪಿ ಎಸ್ ಆಗಲಿ, ಸಿ ಪಿ ಆಗಲಿ, ಎಸ್ ಪಿ ಅವರು ಎಲ್ಲೂ ಕೂಡ ಸ್ಪಂದಿಸಿದ್ದಾರೆ, ಚೆನ್ನಾಗಿ ಮಾಡ್ತೀವಿ ಅಂತ ಹೇಳಿದ್ರು. ಆ ರೀತಿಯಲ್ಲಿ ಅವ್ರು ತಮ್ಮ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಮುಂದೆ ಆ ಥರ ಘಟನೆಗಳು ಆಗದಂಗೆ ನೋಡ್ಕೊತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಆಗಿದೆ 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 ಅವ್ರು ಕೌಂಟ್ರಿ ಕೇಸ್ ಕೊಟ್ಟಿದ್ದಾರೆ. ಏನಂತ, ಡಾಕ್ಟ್ರು ಮಿಸ್ಬಿಹೇವಿಯರ್ ಮಾಡಿದ್ರು, ಅದು ಇದು ಮಾತಾಡಿದ್ರು, ನಮಗೆ ಜಾತಿ ನಿಂದನೆ ಮಾಡಿದ್ರು, ನಮ್ಮ ಸಮಾಜಕ್ಕೆ ಮಾತಾಡಿದ್ರು ಅಂತ ಹೇಳಿದರು.
ಅದಕ್ಕೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ, ಯಾಕಂದ್ರೆ ಡಾಕ್ಟರ್ ನನಗೆ ಸಿಕ್ಕಿಲ್ಲ. ಸಿಕ್ಕಿದ್ರೆ ಅವ್ರು ಕೇಳ್ತಿದ್ದೆ, ಅವರು ನನಗೆ ಸಿಕ್ಕಿಲ್ಲ. ಅವ್ರ ಮನೆಗೆ ಹೋದ್ರು, ಅವ್ರ ತಾಯಿ ಇದ್ದರು, ಅವ್ರ ಮಿಸ್ಸಸ್ ಇದ್ರು, ಸಿಕ್ಕಿದ್ದಾರೆ. ಆ ಮಾಹಿತಿ ಇದ್ರೆ ನಾನು ಹೇಳ್ಬೋದು, ಮಾಹಿತಿ ಇಲ್ಲದಕ್ಕೆ ನಾನು ಏನು ಹೇಳಲಿಕ್ಕೆ ಆಗೋದಿಲ್ಲ.
ನೋಡ್ರಿ, ಮೊನ್ನೆ ನಡೆದಂಥ ರಾಣೆಬೆನ್ನೂರು ಘಟನೆ ಇದೊಂದು ಸಂಚಿನ ಘಟನೆ. ಇದು ಏನು ಪುಲ್ವಾಮಾ ಘಟನೆ ಆದ ಬಳಿಕ ಆ ವಿಷಯವನ್ನು ಡಾಕ್ಟರ್ ಅಲ್ಲಿ ಆ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಅವರು ತಮ್ಮ ಪರಿಚಯದ ಪೇಷಂಟ್ ಅಂತಂತೇಳಿ, ದಿನನಿತ್ಯ ಇಲ್ಲಿ ಬರುವಂಥ ಪೇಷಂಟ್ ಅಂತ ಹೇಳಿ ಅವರು ಅವ್ರ ಜೊತೆ ಹಂಚಿಕೊಂಡಿದ್ದಾರೆ. ಹಿಂಗಾಗಬಾರ್ದಾಗಿತ್ತು. ಅದ್ರ ಕುರಿತು ಡಾಕ್ಟರ್ ಆಗಿ ಒಂದು ಸಲಹೆಯನ್ನು ಕೊಟ್ಟಿದ್ದಾರೆ. ನಾವು ಯಾವ ಥರ ನಾವು ಮಕ್ಕಳ ಚಿಕ್ಕ ಸಂಸಾರ ಇದ್ದರೆ ಯಾವ ಥರ ಇರ್ತದೆ ಅನ್ನೋದನ್ನು ಸಲಹೆ ರೂಪದೊಳಗೆ ಕೊಟ್ಟಿದ್ದಾರೆ. ಅದನ್ನು ಅವರು ಕಮ್ಯುನಲ್ ಆಗಿ ತಗೊಂಡು ಇವರು ಡಾಕ್ಟರ್ ನಮ್ಮ ಸಮಾಜಕ್ಕೆ, ನಮ್ಮ ಸ ನಮ್ಮ ಧರ್ಮಕ್ಕೆ ಇದನ್ನು ಒಂಥರ ಹೀನವಾಗಿ ನಡೆಸ್ಕೊಂಡಿದ್ದಾರೆ ಅನ್ನೋ ಒಂದು ಇದನ್ನು ಮಾಡಿಕೊಂಡು ಅವರಲ್ಲಿ ಒಂದು ಮನೋಭಾವನೆ ಬಂದು ತಮ್ಮ ಮನೆಯಲ್ಲೆಲ್ಲ ತಿಳಿಸಿ, ಮಸೀದಿಗೆಲ್ಲ ತಿಳಿಸಿ, ಹಿಂದೂಗಳೇನು ನಪು ನಪುಂಸಕರಲ್ಲ, ಅಲ್ಲಿ ಆಕಸ್ಮಿಕವಾದಂಥ ಘಟನೆ, ಅವರು ಒಬ್ಬರೇ ಇದ್ದಾದಂಥ ಹೋಗಿ ಅವರು ಅಟ್ಯಾಕ್ ಮಾಡಿದ್ದಾರೆ. ನೋಡ್ರಿ, ಇದನ್ನು ಹಿಂದೂಗಳು ಸಹಿಸುವುದಿಲ್ಲ. ಮುಂದೆ ಇಂಥ ಘಟನೆಗಳು ಇಲ್ಲಿ ರಾಣೆಬೆನ್ನೂರು ಅಲ್ಲೆಲ್ಲ ಸುತ್ತಮುತ್ತಲು ಎಲ್ಲೇ ಆದರೂ ಸಹಿತ ಹಿಂದೂಗಳು ಸುಮ್ಮನೆ ಕೊಡೋದಿಲ್ಲ. ಇದು ಅವರು ವೈಯಕ್ತಿಕ ಇದರಿಂದ ಮಾಡಿದರೂ ಕೂಡ ಡಾಕ್ಟ್ರು ಅವರು ಸಮಾಜವನ್ನು ಉದ್ದೇಶಿಸಿ ಒಂದು ಒಳ್ಳೆಯ ಒಂದು ಸಂದೇಶ ಕೊಡುವ ಸಲುವಾಗಿ ಅವರು ಮಾತಾಡಿದ್ದಾರೆ. ಆದರೆ ಹಿಂದೂ ಸಮಾಜ ಸುಮ್ಮನೆ ಕೊಡುವುದಿಲ್ಲ. ಇಂಥ ಘಟನೆಗಳು ಮತ್ತೆ ಮಳ ಮರುಕಳಿಸಬಾರ್ದಿಲ್ಲೆಲ್ಲ. ಆಮೇಲೆ ಇಲ್ಲಿ ರಾಣೆಬೆನ್ನೂರು ಸುತ್ತಮುತ್ತಲ ಅನಧಿಕೃತ ಕಸಾಯಖಾನೆಗಳು, ನಾಯಿ ಕೊಡೆ ಅಂತ ಎಲ್ಲ ಬೆಳೆದಿದ್ದಾವೆ. ಅದರ ಕುರಿತು ಸಹಿತ ನಾವು ಎಸ್ ಪಿ ಅವ್ರ ಗಮನಕ್ಕೆ ತಂದಿದ್ದೀವಿ. ಈ ಥರ ಅನೇಕ ಚಟುವಟಿಕೆಗಳು ಇಲ್ಲೆಲ್ಲ ನಡೀತದಾವ ಅಂತ ನಮಗೆಲ್ಲ ಗೊತ್ತಾಗಿದೆ. ಇದೆಲ್ಲ ನಿಲ್ಲಬೇಕು. ಇದೆಲ್ಲ ನಿಲ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಹಿಂದೂ ಸಮಾಜ ಸುಮ್ಮನೆ ಕೊಡುವುದಿಲ್ಲ. ಮತ್ತೆ ದಿನ ಉಗ್ರವಾಗಿ ಹೋರಾಟ ಮಾಡ್ತೀವಿ, ಮತ್ತು ಅವರಿಗೆ ಕೊಡುವಂಥ ಶಿಕ್ಷೆಯನ್ನು ಕೊಡಿಸುವಂಥ ಪ್ರಜ ಎಲ್ಲ ನಾವು ಪ್ರಯತ್ನ ಮಾಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಕಡೆಯಿಂದ ಅವರಿಗೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ.
ಬಗ್ಗೆ
ನೋಡ್ರಿ, ಒಂದೊಂದು ನಾವು ಯಾವಾಗಲೇ ಕಾನೂನನ್ನು ಕೈಲೇ ತಗೋಬಾರ್ದು ಅನ್ನೋದು ನಮ್ಮ ನಮ್ಮ ಹಿರಿಯರು ನಮಗೆ ಹೇಳ್ಕೊಟ್ಟಿದ್ದಾರೆ. ಆ ದೃಷ್ಟಿಯಿಂದ ನಾವು ಒಂದಿಷ್ಟು ವಿಷಯಗಳನ್ನು ನಾವು ಸುಮ್ಮನೆ ನಾವು ಆ ಥರ ನೋಡ್ತಿದ್ವಿ. ಆದರೆ ಅದು ಎಲ್ಲ ಕಡೆ ನಡೆಯುವುದಿಲ್ಲ. ನಿರ್ದಾಕ್ಷಿಣ್ಯ ಕ್ರಮ ತಗೊಳ್ಳುವಲ್ಲಿ ತೊಗೊಂಡೇ ತಗೋತೇವೆ ನಾವು. ಅದನ್ನೆಲ್ಲವೂ ಮೀಡಿಯಾದಲ್ಲಿ ಹೇಳಬೇಕು ಮತ್ತು ಎಲ್ಲರಿಗೂ ತಿಳಿಸಿ ಮಾಡಬೇಕಂತ ಏನಿಲ್ಲ. ನಾವು ಬರೀ ನಿರ್ದಾಕ್ಷಿಣ್ಯ ರಾಜಕೀಯ ನಾವು ಪ್ರೇರಿತವಾದಂಥ ಉತ್ತರನ ಕೊಡೋದಿಲ್ಲ. ಇದು ಎಲ್ಲಿ ಕೊಡಬೇಕು ಅಲ್ಲಿ ನಾವು ಕೊಡ್ತಾ ಇದ್ದೇವೆ ಮತ್ತು ಕೊಡ್ಕೊಂತ ಬಂದಿದ್ದೀವಿ. ಹಂಗಂತೇಳಿ ಇವತ್ತು ಹಿಂದೂ ಸಮಾಜ ಗಟ್ಟಿಯಾಗಿ ನಿಂತಿದೆ. ಇದನ್ನು ಇಷ್ಟೆಲ್ಲ ನಾವು ಹೇಳ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಇಂಥ ತಾಜಾ ಸುದ್ದಿಗಳನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.